ಯಲಹಂಕದ ಸಿಂಗನಾಯಕನಹಳ್ಳಿ ಗ್ರಾಮದ ಸರ್ಕಾರಿ ಶಾಲೆಯ ಆವರಣದಲ್ಲಿ ವಿಹಂಗಮ ಯೋಗ ಆಶ್ರಮದ ವತಿಯಿಂದ ಆಯೋಜಿಸಿದ್ದ 2100 ಕುಂಡಗಳ ವಿಹಂಗಮ ಯೋಗ ವೈದಿಕ ಮಹಾಯಜ್ಞ ಮತ್ತು ಧ್ಯಾನ ಕಾರ್ಯಕ್ರಮದಲ್ಲಿ ಶ್ರೀ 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 ಸದ್ಗುರು ಆಚಾರ್ಯ ಸ್ವತಂತ್ರ ದೇವ ಜಿ ಮಹಾರಾಜ್ ರವರು ಮಾತನಾಡಿ, ಲೌಕಿಕ ಜಗತ್ತಿನ ಬಗೆಗಿನ ದಾಹವನ್ನು ತೊರೆದು ಜೀವನದಲ್ಲಿ ಒಳ್ಳೆಯ ಚಿಂತನೆಗಳನ್ನು ಅಳವಡಿಸಿಕೊಂಡು ಸದಾಚಾರದ ಮಾರ್ಗದಲ್ಲಿ ನಡೆಯಬೇಕು. ಮುಕ್ತಿಯೆಡೆಗೆ ಗಮನ ಹರಿಸುವ ಮೂಲಕ ಅಪರೂಪವಾದ ಮಾನವ ಜನ್ಮವನ್ನು ಸಾರ್ಥಕಪಡಿಸಿಕೊಳ್ಳಬೇಕು ಎಂದರು. ಮತ್ತು ಯೋಗವು ಕೇವಲ ಶಾರೀರಿಕ ಆಸನಗಳು ಅಥವಾ ಶ್ವಾಸ ವ್ಯಾಯಾಮಗಳಿಗೆ ಸೀಮಿತವಾಗಿದೆ. ವೈಯಕ್ತಿಕ ಆತ್ಮ ಮತ್ತು ಪರಮಾತ್ಮನ ಐಕ್ಯತೆಯನ್ನು ಸೂಚಿಸಲಿದ್ದು, ಇದು ಮಾನವ ಜೀವನದ ಶ್ರೇಷ್ಠ ಗುರಿಯಾಗಿದೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಶಾಸಕರಾದ ಸನ್ಮಾನ್ಯ ಶ್ರೀ ಎಸ್.ಆರ್. ವಿಶ್ವನಾಥ್ ರವರು ಮಾತನಾಡಿ, ಸಾವಿರಾರು ವರ್ಷಗಳ ಹಿಂದೆ ಋಷಿಮುನಿಗಳು ಮತ್ತು ದೇವಾನುದೇವತೆಗಳು ಲೋಕ ಕಲ್ಯಾಣಕ್ಕಾಗಿ ಯಜ್ಞ ಯಾಗಾದಿಗಳನ್ನು ಮಾಡುತ್ತಿದ್ದರು. ಈ ದಿಸೆಯಲ್ಲಿ ಇಂದು ವಿಶೇಷವಾಗಿ ಜನರ ಕಷ್ಟಗಳ ಪರಿಹಾರ, ವಿಶ್ವಶಾಂತಿ ಮತ್ತು ಮುಕ್ತಿಗಾಗಿ ಪುರಾತನ ಮತ್ತು ಸನಾತನ ಧರ್ಮದ ಸಾಮೂಹಿಕ ವಿಹಂಗಮ ಯೋಗ ಮತ್ತು ಯಜ್ಞ ಕಾರ್ಯಕ್ರಮ ಆಯೋಜಿಸಿರುವುದು ಶ್ಲಾಘನೀಯ ಕಾರ್ಯವಾಗಿದೆ ಎಂದರು. ಈ ಕಾರ್ಯಕ್ರಮದಲ್ಲಿ ಸಂತಪ್ರವರ ವಿಜ್ಞಾನ ದೇವ ಜಿ ಮಹಾರಾಜ, ಸಿಂಗನಾಯಕನಹಳ್ಳಿ ರೈತರ ಸೇವಾ ಸಹಕಾರ ಸಂಘದ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀಮತಿ ವಾಣಿಶ್ರೀ ವಿಶ್ವನಾಥ್ ರವರು, ಮಾಜಿ ಶಾಸಕರಾದ ಸನ್ಮಾನ್ಯ ಮಂಜುನಾಥ್ ರವರು, ಸನ್ಮಾನ್ಯ ನೆಲ ನರೇಂದ್ರ ಬಾಬುರವರು, ಬಿಜೆಪಿ ಮುಖಂಡರಾದ ಶ್ರೀ ದಿಬ್ಬೂರು ಜಯಣ್ಣ, ಶ್ರೀ ಎಸ್.ಜಿ. ಪ್ರಶಾಂತ ರೆಡ್ಡಿ, ಎಸ್.ಡಿ.ಜಿ. ಅಪ್ಪಯ್ಯಣ್ಣ, ಶ್ರೀ ಕೆ. ಬಾಬು, ಶ್ರೀ ಎಸ್.ಜಿ. ನರಸಿಂಹಮೂರ್ತಿ, ಶ್ರೀ ಸತೀಶ್ ಕಡಥನಮಲೆ, ಶ್ರೀ ಎಚ್.ಸಿ. ರಾಜೇಶ್, ಈಶ್ವರ್, ಕಿರಣ್, ಪವನ್ ಮತ್ತಿತರರು ಉಪಸ್ಥಿತರಿದ್ದರು.
ವಿಧಾನಸಭಾ ಕ್ಷೇತ್ರದ ಸಿಂಗನಾಯಕನಹಳ್ಳಿಯಲ್ಲಿ ವಿಹಂಗಮ ಯೋಗದ ಯೋಜನೆ ಅಡಿಯಲ್ಲಿ ವಾರಣಾಸಿಯಿಂದ ಬಂದಂಥ ಸದ್ಗುರು ಸ್ವತಂತ್ರ ಸ್ವಾಮೀಜಿಗಳು ಮತ್ತು ಸದ್ಗುರು ವಿಜ್ಞಾನ ಪಂಡಿತ ಸ್ವಾಮೀಜಿಗಳು ಇವತ್ತು ನಮ್ಮ ಊರಿನಲ್ಲಿ ನಮ್ಮ ಪುರಾತನ ಸನಾತನ ಧರ್ಮದಲ್ಲಿರ್ತಕ್ಕಂಥ ಯೋಗ ಮತ್ತು ಸಾಮೂಹಿಕವಾದಂಥ ಯಜ್ಞವನ್ನು ಇವತ್ತು ಮಾಡಿದ್ವಿ. ಸುಮಾರು 2100 ಕುಂಡಗಳು ಇವತ್ತು ಸಾಮೂಹಿಕವಾದಂಥ ಯಜ್ಞ. ಯಾಕಂದರೆ ಸಾವಿರಾರು ವರ್ಷಗಳ ಹಿಂದೆ ನಮ್ಮ ಋಷಿಮುನಿಗಳು, ನಮ್ಮ ದೇವಾನುದೇವತೆಗಳು ಈ ಯಜ್ಞ ಯಾಗಾದಿಗಳನ್ನು ಮಾಡಿ ಲೋಕ ಕಲ್ಯಾಣಕ್ಕೋಸ್ಕರ ಮಾಡ್ತಾಯಿದ್ರು. ಈ ಸಂದರ್ಭದಲ್ಲಿ ಇವತ್ತು ನಮ್ಮ ರಾಜ್ಯಕ್ಕೆ ಒಳ್ಳೇದಾಗಲಿ, ರಾಷ್ಟ್ರಕ್ಕೆ ಒಳ್ಳೇದಾಗಲಿ, ಕ್ಷೇತ್ರಕ್ಕೆ ಒಳ್ಳೇದಾಗಲಿ ಅಂತೇಳಿ ಇವತ್ತು ಸಾಮೂಹಿಕ ಯಜ್ಞವನ್ನು ಮಾಡೋದು ಇದೊಂದು ಅಪರೂಪವಾದಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನು ನನ್ನ ಕ್ಷೇತ್ರದಲ್ಲಿ ಆಯೋಜನೆ ಮಾಡಿದಂಥ ಸಂಘಟನೆಗೆ ನಾನು ಧನ್ಯವಾದ ಹೇಳ್ತಾ ಇದ್ದೀನಿ. ಆ ಸದ್ಗುರುಗಳು ಕೂಡ ನನ್ನ ಒಂದು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
अनेकों लाभ है। यज्ञ से पर्यावरण की शुद्धि होती है। वातावरण अशुद्ध हो चुका है। आज के इस भौतिक युग में, आज के इस आपाधापी के युग में सब कुछ परिवर्तित होता जा रहा है। तो हमारे वैज्ञानिक कहते हैं कि ग्लोबल वार्मिंग को कम करना है तो हवन यज्ञ को बढ़ावा देना होगा। यज्ञ के द्वारा न केवल वायु की शुद्धि होती है, न केवल वातावरण की शुद्धि होती है, बल्कि मनुष्य के मन में जो अंधेरा है वह भी दूर होता है। प्रेम, मैत्री, करुणा और सद्भावना का संचार होता है। यज्ञ एक भौतिक कर्मकांड है और साथ में एक वैज्ञानिक प्रक्रिया है। हमारे वैज्ञानिक कहते हैं कि अग्नि में डाला गया कोई पदार्थ नष्ट नहीं होता, वो बल्कि सूक्ष्म होता है और सूक्ष्म होकर वह अनंत गुना फल को प्रदान करता है।
सर, इसमें कितने लोग आगामी लोग भागी रहे?
आज के इस कार्यक्रम में आप देख रहे हैं 2100 कुंड मनाए गए थे वैदिक महायज्ञ के लिए और लगभग सभी कुंडों पर हजारों की संख्या में भाई बहन यहाँ बहुत ही श्रद्धा भाव के साथ प्रातः सूर्योदय के साथ 6 बजे से पहले ही यहाँ यज्ञ कुंड पर उपस्थित थे और सबके भीतर जो उमंग, उत्साह, उत्सव है वह देखने लायक है।
शाम को क्या है?
शाम को पुनः मंची कार्यक्रम में सत्संग है, प्रवचन और ध्यान का सत्संग।
आपका नाम?
विज्ञान देव।
Thank you.
ಅವರು ಮಾಡ್ತಕ್ಕಂಥ ಇಂಥ ಲೋಕ ಕಲ್ಯಾಣಕಾರ್ಥಿ ಮಾಡ್ತಕ್ಕಂಥ ಇಂಥ ಶುಭ ಕಾರ್ಯಗಳು, ಶಾಲೆ, ಕಾಲೇಜು, ದೇವಸ್ಥಾನಗಳು, ಮಂದಿರಗಳು, ಹಾಸ್ಪಿಟ್ಲ್ಗಳು, ಬಡಬಗ್ಗರಿಗೆ ಸಹಾಯ ಮಾಡ್ತಕ್ಕಂಥ ಇಂಥ ಪುಣ್ಯ ಕೆಲಸಗಳು ನಾವು ವಿಡಿಯೋದಲ್ಲಿ ನೋಡಿದ್ವಿ. ತುಂಬ ಅನ್ನದಾನ ಮಾಡ್ತಕ್ಕಂಥ, ಜ್ಞಾನವನ್ನು ಕೊಡ್ತಕ್ಕಂಥದ್ದು, ಇಂಥೆಲ್ಲ ಮಹಾಕಾರ್ಯಗಳು ಮಾಡಿದ್ದಾರೆ. ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡ್ತಾರೆ. ಈ ಕಾರ್ಯಕ್ರಮದ ನನ್ನ ಆಹ್ವಾನಕ್ಕೆ ತುಂಬ ತುಂಬ ಧನ್ಯವಾದಗಳು. Thank you so much.
ಆಯ್ತು.
ನಮಸ್ಕಾರ, ನಾನು ದಿವ್ಯಾಲು, ನಿರೂಪಕಿ ಮತ್ತು ಜನಪದ ಗಾಯಕಿ. ನಿಜಕ್ಕೂ ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ ಎನ್ನುವಂತಹ ಭಾವ ಮೂಡ್ತು ಪ್ರತಿಯೊಬ್ಬರು ಈ ಕಾರ್ಯಕ್ರಮದಲ್ಲಿ ಯಾರೆಲ್ಲ ಭಾಗಿಯಾಗಿದ್ರು. ಏನ್ ಕಾರ್ಯಕ್ರಮ ಅಂದ್ರೆ, ಇವತ್ತು ಬೆಳ್ಳಂ ಬೆಳಗ್ಗೆ 5 ಗಂಟೆಯಿಂದ 10 ಗಂಟೆಯವರೆಗೆ ವಿಹಂಗಮ ಯೋಗಾಶ್ರಮದ ವತಿಯಿಂದ ವಿಶೇಷವಾದ ಒಂದು ಮಹಾಯಜ್ಞವನ್ನ ಮಾಡ್ಲಾಯ್ತು. ವಿಶ್ವ ಶಾಂತಿಗಾಗಿ ಹಾಗೆ ನಮ್ಮೆಲ್ಲರ ಕಷ್ಟವನ್ನ ದೂರ ಮಾಡ್ಲಿಕ್ಕೆ, ಬಹು ವಿಶೇಷವಾಗಿ ಮುಕ್ತಿ ಪ್ರಾಪ್ತಿಗಾಗಿ ಹೆಚ್ಚು ಗಮನವನ್ನ ಕೊಡೋದು ವಿಹಂಗಮ ಯೋಗ ಸಂಸ್ಥೆಯವರು, ಅಂದ್ರೆ ಆಶ್ರಮದವರು ಮುಕ್ತಿಯನ್ನ ಪಡೀಲಿಕ್ಕೆ ಏನ್ ಮಾಡ್ಬೇಕು ಅಂತ ತಿಳಿಸ್ಕೊಡುವಂತ ಯೋಗವೇ ವಿಹಂಗಮ ಯೋಗವಾಗಿದೆ. ಇದರ ಪಿತಾಮಹ ಅಂದ್ರೆ ಇದನ್ನ ಸೃಷ್ಟಿ ಮಾಡಿದ್ದು 100 ವರ್ಷಗಳ ಹಿಂದೆ, ಅಂದ್ರೆ ಒಂದು ಶತಮಾನದಷ್ಟು ಒಂದು ಇತಿಹಾಸ ಉಳ್ಳಂತಹ ಒಂದು ಮಹಾನ್ ಒಂದು ಪರಂಪರೆ ಅಂತ ಹೇಳ್ಬೋದು ವಿಹಂಗಮ ಯೋಗ. ಇದರ ಪಿತಾಮಹ ಅನಂತ ಶ್ರೀ ಸದ್ಗುರು ಸದಾಫಲ್ ದೇವ್ಜಿ ಮಹಾರಾಜ್ರವರು. ಅವರ ತರುವಾಯ ಅದನ್ನ ಪ್ರಚಾರಕ್ಕೆ ತಂದವರು ಸದ್ಗುರು ಆಚಾರ್ಯ ಶ್ರೀ ಧರ್ಮಚಂದ್ರ ದೇವ್ಜಿ ಮಹಾರಾಜ್ ಅವರು. ಅವರ ನಂತರ ಈಗ ಬಹಳ ಅದ್ಭುತವಾಗಿ ಇದನ್ನ ಮುನ್ನಡೆಸ್ಕೊಂಡು ಹೋಗ್ತಿದ್ದಾರೆ. ವಾರಣಾಸಿಯಲ್ಲಿ ವಿಶ್ವದ ಅತಿ ದೊಡ್ಡ ಧ್ಯಾನ ಕೇಂದ್ರವನ್ನ ಸ್ಥಾಪನೆ ಮಾಡಲಾಗಿದೆ. 20,000 ಜನ ಒಂದೇ ಸೂರಿನಡಿ ಕುಳಿತು ಧ್ಯಾನವನ್ನ ಮಾಡುವಂತಹ ಒಂದು ಭವ್ಯವಾದ ಧ್ಯಾನ ಮಂದಿರವನ್ನ ಕೂಡ ಇತ್ತೀಚೆಗೆ ಲೋಕಾರ್ಪಣೆ ಮಾಡಿದ್ದಾರೆ. ಪ್ರಧಾನಿಗಳು ಯೋಗಿ ಆದಿತ್ಯನಾಥ್ ರವರೆಲ್ಲ ಭೇಟಿ ಕೊಟ್ಟು ಲೋಕಾರ್ಪಣಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಈಗಿನ ಪೂಜ್ಯ ಗುರುಗಳು ಬ್ರಹ್ಮಜ್ಞಾನಿ ಸದ್ಗುರು ಆಚಾರ್ಯ ಶ್ರೀ ಸ್ವತಂತ್ರ ದೇವ್ಜಿ ಮಹಾರಾಜ್ ರವರ ಒಂದು ಅಮೃತವಾಣಿ ಇವತ್ತು ನಾವು ಕೇಳಿದ್ವಿ ಕಾರ್ಯಕ್ರಮದಲ್ಲಿ. ಅವರ ಉಪಸ್ಥಿತಿಯಲ್ಲಿ ಜರುಗಿದಂತಹ ಒಂದು ಮಹಾಯಜ್ಞ. 2100 ಕುಂಡಗಳು, 2100 ಕುಟುಂಬಗಳು ಬೆಳ್ಳಂ ಬೆಳಗ್ಗೆ 5 ಗಂಟೆಗೆ ಬಂದು ಮಹಾಯಜ್ಞದಲ್ಲಿ ಪಾಲ್ಗೊಂಡಿದ್ದು. ಅದರ ಜೊತೆಗೆ ಸಂತ ಪ್ರವರ ಶ್ರೀ ವಿಜ್ಞಾನ ದೇವಜಿ ಮಹಾರಾಜ್ ರವರು ಕೂಡ ಯಜ್ಞದ ಒಂದು ರೂಪುರೇಷೆಯ ಕುರಿತಾಗಿ ಅವರ ನೇತೃತ್ವದಲ್ಲಿ ಜರುಗಿದಂತಹ ಕಾರ್ಯಕ್ರಮ. ಈ ಭಾಗದ ಶಾಸಕರಾದಂತಹ ವಿಶ್ವನಾಥ್ ರವರು ಅವರ ಪತ್ನಿ ಸಮೇತರಾಗಿ ಯಾಗದಲ್ಲಿ ಪಾಲ್ಗೊಂಡು ಒಂದು ರೀತಿ ಕಾರ್ಯಕ್ರಮದ ರೂವಾರಿಗಳು ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ಇಲ್ಲಿ ಬಹಳಷ್ಟು ಜನ ಪ್ರಮುಖರು ಯಾರು ವಿಹಂಗಮ ಯೋಗಾಶ್ರಮದ ಸದ್ಭಕ್ತರಿದ್ದಾರೆ, ಅವರು ಆಯೋಜಿಸಿರುವಂತಹ ಒಂದು ಕಾರ್ಯಕ್ರಮ. ಆಯೋಜಕರೆಲ್ಲರಿಗೂ ಶರಣು ಶರಣೆನ್ನುತ್ತಾ, ಯಾಕಂದ್ರೆ ನಮ್ಮ ಸಂಸ್ಕಾರ ನಮ್ಮ ಹೆಮ್ಮೆ, ನಮ್ಮ ಸನಾತನ ಧರ್ಮ ನಮ್ಮ ಹೆಮ್ಮೆ, ಅದನ್ನ ಮುಂದಿನ ತಲೆಮಾರಿಗೆ ತಲುಪಿಸ್ಬೇಕು ಅಂದ್ರೆ ಇಂತಹ ಕಾರ್ಯಕ್ರಮಗಳು ಅಲ್ಲಲ್ಲಿ ಆಗಾಗ ಆಗಬೇಕು. ಎಲ್ರಿಗೂ ಶುಭವಾಗ್ಲಿ. ವಿಹಂಗಮ ಯೋಗದ ಕುರಿತಾಗಿ ಮತ್ತಷ್ಟು ನೀವು ಸಾಮಾಜಿಕ ಜಾಲತಾಣದಲ್ಲಿ ತಿಳಿದುಕೊಳ್ಳಿ. ಮತ್ತು ಅವರದು ಬಹಳ ವಿಶೇಷವಾದ ಒಂದು ಪುಸ್ತಕ ಕೂಡ ಇದೆ, ಅದನ್ನ ಕೂಡ ಓದೋದು ಮರಿಬೇಡಿ ಅಂತ ಹೇಳ್ತಾ, ಸ್ವರವೇದ ಅನ್ನೋದು ಪುಸ್ತಕದ ಹೆಸರು. ಪೂಜ್ಯ ಅನಂತ ಶ್ರೀ ಸದ್ಗುರು ಸತ್ಫಲ್ ದೇವ್ಜಿ ಅವರೇ ಬರೆದಿರುವಂತಹ ಪುಸ್ತಕ. ಮುಕ್ತಿಯನ್ನ ಪಡ್ಕೊಳ್ಬೇಕು ಅಂದ್ರೆ ಏನ್ ಮಾಡ್ಬೇಕು ಅಂತ ಸರಳವಾಗಿ ತಿಳಿಸಿದ್ದಾರೆ. ಎಲ್ಲರೂ ಓದಿ ಧನ್ಯರಾಗಿ.
ಮೇಡಮ್, ಒಂದೇ ಒಂದು ಸ್ಮಾಲ್.
ನಮಸ್ಕಾರ.